ನಾಲೆಗಳ ಮೂಲಕ, ನಾಲೆಗಳ ಮೂಲಕ ಜನ ಜಾನುವಾರುಗಳಿಗೆ, ಜನ ಜಾನುವಾರುಗಳಿಗೆ, ಜನ ಜಾನುವಾರುಗಳಿಗೆ ನಾಲೆಗಳ ಮೂಲಕ, ನಾಲೆಗಳ ಮೂಲಕ, ನಾಲೆಗಳ ಮೂಲಕ ರೈತ ವಿರೋಧಿ ನೀರಾವರಿ ಇಲಾಖೆಗೆ, ರೈತ ವಿರೋಧಿ ನೀರಾವರಿ ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಜನ ಜಾನುವಾರುಗಳಿಗೆ, ಜನ ಜಾನುವಾರುಗಳಿಗೆ ನಾಲೆಗಳ ಮೂಲಕ ಕುಡಿಯಲು. ಅಯ್ಯಯ್ಯೋ ಅಯ್ಯಯ್ಯೋ, ರೈತ ವಿರೋಧಿ ಸರ್ಕಾರಕ್ಕೆ ಬೇಕೇ ಬೇಕು.
ಕಾವೇರಿ ಕಬಿನಿ ಅಚ್ಚುಕಟ್ಟು ಭಾಗದಲ್ಲಿ ಕುಡಿಯುವ ನೀರಿನ ಸಮಸ್ಯೆ, ಜನ ಜಾನುವಾರುಗಳಿಗೆ ಕುಡಿಯುವ ನೀರಿನ ಸಮಸ್ಯೆ, ಕೆರೆ ಕಟ್ಟೆಗಳು ಒಣಗ್ತಾ ಇದೆ, ತುಂಬ ಭೀಕರವಾದ ಕಷ್ಟದಲ್ಲಿದ್ದೀವಿ. ಆದ್ದರಿಂದ ನೀರನ್ನು ಹರಿಸಬೇಕು ಚಾನಲ್ಗಳಿಗೆ ಅಂತೇಳಿ ಇವತ್ತು ಹೋರಾಟ ಮಾಡಿ ಮುಖ್ಯ ಇಂಜಿನಿಯರ್ ಅವರಿಗೆ ಒತ್ತಾಯ ಪತ್ರ ಕೊಟ್ಟಿದ್ದೀವಿ. ಸರ್ಕಾರ ಗಂಭೀರವಾಗಿ ಯೋಚನೆ ಮಾಡದಿದ್ದರೆ ಇಂಥ ಸಮಸ್ಯೆಗಳು ಸೃಷ್ಟಿಯಾಗ್ತದೆ ಅನ್ನೋದಕ್ಕೆ ಇವತ್ತಿನ ಪರಿಸ್ಥಿತಿನೇ ಕಾರಣ. ನಾನು ಮೊನ್ನೆ ಪತ್ರಿಕೆಯಲ್ಲಿ ನೋಡಿದೆ, ಬೆಂಗಳೂರು ನಗರದಲ್ಲಿ ಕುಡಿಯೋ ನೀರಿಗೆ ಭೀಕರವಾದಂಥ ಸಮಸ್ಯೆ ಸೃಷ್ಟಿಯಾಗಿದೆ. ಆದ್ದರಿಂದ ಹಿನ್ನೆಲೆಯಲ್ಲಿ ನೀರಿನ ಟ್ಯಾಂಕರ್ಗಳನ್ನು ವಶಪಡಿಸ್ಕೊಳ್ತೀವಿ ಅಂತೇಳಿ ನೀರಾವರಿ ಸಚಿವರು ಭಾಳ ದೊಡ್ಡದಾಗಿ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಇವರಿಗೆ ನಿಜವಾಗ್ಲೂ ಕೂಡ ನಾಚಿಕೆ ಆಗಬೇಕು. ಯಾಕೆ ಅಂತ ಹೇಳಿದ್ರೆ, ನಾವು ಕಾವೇರಿ ನೀರನ್ನ ಬಿಡಬೇಡಿ, ನಮ್ಮ ನೀರನ್ನ ಉಳಿಸ್ಕೊಳ್ಳಿ ಅಂತ ಹೋರಾಟ ಮಾಡಿದಾಗ ಭಾಳ ಗಂಭೀರವಾಗಿ ತಗೊಳ್ಳದೆ ನೆಗ್ಲೆಕ್ಟ್ ಮಾಡಿದ್ರು. ಇವತ್ತು ಬೆಂಗಳೂರು ಕುಡಿಯೋ ನೀರಿಲ್ಲ, ಕಾವೇರಿ ಅಚ್ಚುಕಟ್ಟು ಭಾಗದಲ್ಲಿ ಕುಡಿಯೋ ನೀರಿಲ್ಲ, ಸಮಸ್ಯೆ ಸೃಷ್ಟಿಯಾಗಿದೆ. ಈಗ DK Shivakumar ಹೇಳಿದ ತಕ್ಷಣ ಮಳೆ ಹೋಗಿಬಿಡ್ತದಾ? DK Shivakumar ಮಂತ್ರಿಗಳು ಅಷ್ಟೇ, ಇವ್ರು ಹೇಳ್ದಂಗೆ ಏನೂ ಕೇಳಲ್ಲ, ಪ್ರಕೃತಿ ಕೇಳೋದಿಲ್ಲ. ಅದನ್ನು ಮೊದಲೇ ಯೋಚನೆ ಮಾಡಬೇಕಾಯ್ತು, ಇವತ್ತು ಯೋಚನೆ ಮಾಡೋದಿಲ್ಲ. ಇವತ್ತು ನಮ್ಮ ಭಾಗದಲ್ಲೂ ಕೂಡ ಮಂಡ್ಯ, ಮೈಸೂರು ಭಾಗದ, ಚಾಮರಾಜನಗರ ಜಿಲ್ಲೆಯ ಭಾಗದ ಜನ ತುಂಬ ಭೀಕರವಾದಂಥ ಕಷ್ಟವನ್ನು ಅನುಭವಿಸ್ತಾ ಇದ್ದೀವಿ. ಯಾರೂ ಭತ್ತ ಬೆಳೀಲಿಲ್ಲ. ಇವತ್ತು ನಾವು ಅನ್ನ ಊಟಕ್ಕೋಸ್ಕರ ಅಕ್ಕಿನ ಬೇರೆ ಕಡೆ ತರಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಷ್ಟೆಲ್ಲ ಸಮಸ್ಯೆ ಸೃಷ್ಟಿ ಮಾಡಿ ಇವತ್ತು ನಮ್ಮನ್ನ ಈ ರೀತಿ ಹೋರಾಟ ಮಾಡಲಿಕ್ಕೆ ಬಿಟ್ಟಿದ್ದಾರಲ್ಲ, ಇವರಿಗೆ ನಾಚಿಕೆ ಆಗಬೇಕು. ತಕ್ಷಣ ಚಾನಲ್ಗಳಿಗೆ ನೀರನ್ನು ಹರಿಸಿ ದನ ಕರುಗಳನ್ನ ಕುಡಿಲಿಕ್ಕೆ ಮತ್ತು ಜಾನುವಾರುಗಳಿಗೆ ಬೆಳೆದು ನಿಂತಿರ್ತಕ್ಕಂಥ ಬೆಳೆಗಳನ್ನ ಉಳಿಸಲಿಕ್ಕೆ ಕ್ರಮ ಕೈಗೊಳ್ಳಬೇಕು. 3 ದಿವಸದಲ್ಲಿ ಈ ಕಾರ್ಯಕ್ರಮ ಆಗಲಿಲ್ಲ ಅಂದರೆ ನಾವು ಚೀಫ್ ಇಂಜಿನಿಯರ್ನ ಆಫೀಸಿಂದ ಹೊರಗೆ ಹಾಕಿ ಬೀಗ ಮುದ್ರೆ ಹಾಕಬೇಕಾಯ್ತು ರೈತರು ಅನ್ನುವಂಥ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇವತ್ತು ಸಾಂಕೇತಿಕವಾಗಿ ಸರ್ಕಾರದ ಗಮನ ಸೆಳೆದಿದ್ದೀವಿ. 3 ದಿವಸ ಗಡುವು ಕೊಡ್ತಾ ಇದ್ದೀವಿ. ನೀರನ್ನು ಬಿಡದೇ ಇದ್ದರೆ ಚೀಫ್ ಇಂಜಿನಿಯರ್ ಆಫೀಸಿಂದ ಖಾಲಿ ಮಾಡಿಸ್ತೀವಿ. ಯಾಕೆಂದರೆ ನಾವು ನೀರು ಮೊದಲು ಕಾವೇರಿ ವಿಷಯ ಬಂದಾಗಲೂ ಕೂಡ ಇದೇ ರೀತಿ ಹೇಳಿದ್ರೆ ಲಘುವಾಗಿ ತಗೊಂಡು ನೀರನ್ನೆಲ್ಲ ತಮಿಳುನಾಡಿನ ಮುಖ್ಯಮಂತ್ರಿಗಳ ಸ್ನೇಹಕ್ಕೋಸ್ಕರ ನೀರೆಲ್ಲ ಖಾಲಿ ಮಾಡಿಬಿಟ್ರು ಪಾಪ. ನಮ್ಮ ನೀರಾವರಿ ಸಚಿವರು ತಮಿಳುನಾಡಿನವ್ರು ಓಟ್ ಕೊಟ್ಟಿದ್ರಲ್ಲ, ಅದಕ್ಕೋಸ್ಕರ DK Shivakumar ಅವರು ಅವ್ರ ಬಾಂಧವ್ಯಕ್ಕೋಸ್ಕರ ನೀರು ಖಾಲಿ ಮಾಡಿದ್ರು. ಈಗ ಮೈಸೂರು, ಬೆಂಗಳೂರು, ಮಂಡ್ಯ ಎಲ್ಲ ಜಿಲ್ಲೆಗಳ ರೈತರು ತುಂಬ ಸಂಕಷ್ಟವನ್ನು ಅನುಭವಿಸುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಇದಕ್ಕೆ ಕಾರಣ ನೀರಾವರಿ ಸಚಿವರೇ DK Shivakumar ಅವರೇ.
ಎರಡು ಜಲಾಶಯದಿಂದ ತಕ್ಷಣ ನೀರು ಬಿಡಬೇಕು, ಚಾನಲ್ಗಳಿಗೆ ಹರಿಸಬೇಕು. ಜನ ಜಾನುವಾರುಗಳು ಕುಡಿಲಿಕ್ಕೂ ನೀರಿಲ್ಲ, ಕೆರೆ ಕಟ್ಟೆಗಳನ್ನ ತುಂಬಿಸ್ಬೇಕು. ಇದು ನಮ್ಮ ಒತ್ತಾಯ.